ತಡ್ರಿ ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು.
ಇದರ ಮೇಲೆ ಡಿ ಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ?
Namaste Karnataka ದ ಸಮಸ್ತ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ಸೋಷಿಯಲ್ ಮೀಡಿಯಾಗಳನ್ನ ನೋಡಿ ಅಥವಾ ಯಾವುದೋ ಒಬ್ಬ ರಾಜಕಾರಣಿಯ ಫೇಸ್ಬುಕ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಮತ್ತೊಂದು ಅಕೌಂಟ್ಗಳನ್ನ ನೋಡಿ, ಅಲ್ಲಿ ಒಂದಷ್ಟು ವಿಡಿಯೋಗಳು ಸಿಗೋದು ಏನಂತ ಹೇಳಿದ್ರೆ, ಒಂದು ಪಟಾಲಮನ್ನ ಕಟ್ಕೊಂಡು ಹೋಗಿ ಸರ್ಕಾರಿ ಅಧಿಕಾರಿಗಳನ್ನ ಅಥವಾ ಸರ್ಕಾರಿ ಕಚೇರಿಗೆ ನುಗ್ಗಿ ಅವಾಜ್ ಹಾಕಿ ಬಿಡೋದು ಅಥವಾ ಅವರನ್ನ ಬೆದರಿಸೋದು, ತಮ್ಮ ಕಡೆಯವರಿಗೆ ಈ ರೀತಿ ಕೆಲಸ ಆಗಿಲ್ಲ ಅಂತೇಳಿ ಬಿಲ್ಡಪ್ ಗಳನ್ನ ಕೊಡೋದು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಒಂದಷ್ಟು ಪ್ರಚಾರ ತಗೊಳ್ಳೋದು, ಇದು ಇತ್ತೀಚೆಗೆ ಟ್ರೆಂಡ್ ಆಗ್ತಿರೋದನ್ನ ನೋಡ್ತಾ ಇದೀವಿ. ಆದ್ರೆ ಸರ್ಕಾರದ ಯಾವ ರೀತಿ ಕೆಲಸ ಇರುತ್ತೆ, ಅಧಿಕಾರಿಗಳು ಯಾವ ರೀತಿ ಕೆಲಸಗಳನ್ನ ಮಾಡ್ತಾರೆ, ಅಥವಾ ಸರ್ಕಾರಿ ಅಧಿಕಾರಿಗಳ ಕಳ್ಳಾಟಗಳು, ಮೋಸಾಟಗಳು, ಭ್ರಷ್ಟಾಚಾರ ಇವ್ರಿಗೇನು ಗೊತ್ತೇ ಇರ್ಲಿಲ್ವಾ? ಈ ವಿಡಿಯೋ ಸೋಷಿಯಲ್ ಮೀಡಿಯಾ ಬಂದ ನಂತರ ಅಥವಾ ಎಲೆಕ್ಷನ್ ಹತ್ರ ಇರುವಾಗ ಅಥವಾ ಇವ್ರೇನೋ ಒಂದು ಡೌನ್ ಫಾಲ್ ಆದಾಗ ಮತ್ತೆ ರೀಬೂಟ್ ಆಗೋದಕ್ಕೋಸ್ಕರ ಈ ರೀತಿ ಗಿಮಿಕ್ಗಳನ್ನ ಮಾಡ್ಬೇಕಾ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಸದಾ ಕಾಡುವಂತ ಪ್ರಶ್ನೆ. ಯಾಕೆಂದ್ರೆ ಇಲ್ಲಿರುವಂತ ವ್ಯವಸ್ಥೆ ನಮ್ಮ ರಾಜ್ಯದ ಅಥವಾ ನಮ್ಮ ದೇಶದಲ್ಲಿರುವಂತಹ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡೋ ರೀತಿ ಮತ್ತು ಅದರ ಎಲ್ಲಾ ರಿವಾಜುಗಳನ್ನ ಹುಟ್ಟು ಹಾಕಿದವರು ಈ ಸೋ ಕಾಲ್ಡ್ ರಾಜಕಾರಣಿಗಳೇ. ಅದು ಅವ್ರಿಗೂ ಕೂಡ ಗೊತ್ತಿದೆ ಮತ್ತು ಇದು ಶತಮಾನದ ಸಮಸ್ಯೆ ಅನ್ನೋದು ಕೂಡ ಅವ್ರಿಗೂ ಗೊತ್ತಿದೆ. ಆದ್ರೆ ಈ ರೀತಿ ಬಿಲ್ಡಪ್ ಗಳನ್ನ ತೆಗೆದುಕೊಂಡು ಒಂದ್ ರೀತಿ ಮುಜುಗರ ರೀತಿನಲ್ಲಿ ವಾತಾವರಣ ಸೃಷ್ಟಿ ಮಾಡುವಂಥದ್ದು ಎಷ್ಟು ಸರಿ ಅಂತ ಕೆಲವರು ಚರ್ಚೆ ಮಾಡ್ತಾ ಇದ್ದಾರೆ. ಈ ವಿಚಾರ ಯಾಕೆ ಬಂತಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗಷ್ಟೇ ಕುಡಚಿಯ ಮಾಜಿ ಶಾಸಕರಾಗಿದ್ದಂತಹ ಪಿ ರಾಜೀವ್ ಪಿ ರಾಜೀವ್ ಅವರ ಬಗ್ಗೆ ಬಹುಶಃ ನಿಮ್ಗೆ ಗೊತ್ತೇ ಇರುತ್ತೆ. ಸೆಷನ್ ಅಲ್ಲಿ ಇರ್ಬೋದು ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಸರ್ಕಾರದ ಪರವಾಗಿದ್ದಾಗ ಮತ್ತು ಸರ್ಕಾರದ ವಿರುದ್ಧವಾಗಿ, ಅಂದ್ರೆ ಪ್ರತಿಪಕ್ಷಗಳ ವಿರುದ್ಧವಾಗಿ ಗಟ್ಟಿಯಾಗಿ ಮಾತನಾಡಬಲ್ಲ ಅಂತ ಒಬ್ಬ ನಾಯಕ ಮತ್ತು ಒಂದು ಯಂಗ್ಸ್ಟರ್ ಅಂತ ಹೇಳ್ಬೋದು. ಸದ್ಯದ ಮಟ್ಟಿಗೆ ಅವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂತಹ ಒಬ್ಬ ಪ್ರಬಲ ನಾಯಕ ಮತ್ತು ಪರಿಣಾಮಕಾರಿಯಾಗಿ ಮಾತುಗಳನ್ನ ಆಡಬಲ್ಲಂತಹ ನಾಯಕ, ಅದ್ರಲ್ಲಿ ಎರಡು ಮಾತಿಲ್ಲ. ಜೊತೆಗೆ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡಿದ್ರು ತಮ್ಮ ಅಧಿಕಾರಾವಧಿಯಲ್ಲಿ. ದುರದೃಷ್ಟವಶಾತ್ ಈ ಸಲ ಸೋತಿದ್ದಾರೆ. ಆದ್ರೆ ಬಿಜೆಪಿಯಲ್ಲಿ ಒಂದು ಉನ್ನತವಾದಂತಹ ಗೌರವಯುತ ಸ್ಥಾನವನ್ನ ಪಿ ರಾಜೀವ್ ಪಡೆದಿದ್ದಾರೆ. ಜೊತೆಗೆ ಪಿ ರಾಜೀವ್ ಅವರ ಬಗ್ಗೆ ಹೇಳಲೇಬೇಕು, ಅವರು ರಾಜಕಾರಣಿ ಆಗುವ ಮೊದಲು ಒಬ್ರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂತವರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಎರಡ್ ಸಾವಿರದ ಎಂಟರಲ್ಲಿ ಕುಡಚಿನಲ್ಲಿ, ಅಂದ್ರೆ ರಾಯಬಾಗ್ ತಾಲೂಕಿನಲ್ಲಿ ಅವರು ಅಪಾಯಿಂಟ್ಮೆಂಟ್ ಆಗಿದ್ದವರು. ಅಲ್ಲಿ ಪ್ರವಾಹ ಪರಿಸ್ಥಿತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಕೆಲಸವನ್ನ ಮಾಡಿ ಗಮನ ಸೆಳೆದವರು. ನಂತರ ಕ್ರಮೇಣ ರಾಜಕಾರಣಕ್ಕೆ ಬಂದರು, ಬೇರೆ ಬೇರೆ ಸ್ಥಾನಗಳನ್ನು ಅಲಂಕರಿಸಿದ್ರು, ಈಗ ಪ್ರಮುಖ ಸ್ಥಾನದಲ್ಲಿದ್ದಾರೆ. ಇರ್ಲಿ, ನಾನೇನೇ ಕೇಳ್ಕೊಟ್ಟಿದ್ದೀನಿ ಅಂದ್ರೆ, ಕೆಲವು ದಿನಗಳ ಹಿಂದೆ ಅವರು ಬೆಳಗಾವಿಯ ಒಂದು ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ್ರು. ಹಾರುಗೇರಿ ಅನ್ನುವಂತ ಒಂದು ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ್ರು. ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ ಹಿಗ್ಗಾ ಮುಗ್ಗ ತರಾಟೆ ತೆಗೆದುಕೊಂಡಿದ್ದಾರೆ. ಇನ್ಸ್ಪೆಕ್ಟರ್ಗೂ ಕೂಡ ಏಕವಚನದಲ್ಲೇ ಮಾತಾಡಿಸಿದ್ದಾರೆ.
ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವರಿಗೆ ಸಂಬಂಧಪಟ್ಟ ಒಬ್ಬ ಆತ್ಮೀಯರೊಬ್ರು, ಅಂದ್ರೆ ಪುರಸಭೆ ಸದಸ್ಯರೊಬ್ರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಲಕ್ಷ್ಮಣ ಸವದಿ ಅವರ ವಿರುದ್ಧ ಮಾತಾಡಿದ್ರಂತೆ. ಅದನ್ನು ವಿಚಾರಣೆಗೋಸ್ಕರ ಪೊಲೀಸ್ ಅವರು ಶ್ರೀ ರವಿ ಅವರನ್ನ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ. ಅವರನ್ನ ಕಾನೂನನ್ನ ಮೀರಿ ನಡ್ಸ್ಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತ ಆರೋಪ. ಓಕೆ, ಅದು ಸೈಡಿಗಿಡೋಣ. ಪೊಲೀಸರು ಎಲ್ಲಾ ಸಂದರ್ಭದಲ್ಲೂ ಸರಿಯಾಗಿ ಕೆಲಸಗಳನ್ನ ಮಾಡೋದಿಲ್ಲ, ಅಥವಾ ಎಲ್ಲಾ ಸಂದರ್ಭದಲ್ಲೂ ಸರಿಯಾಗಿ ತಪ್ಪುಗಳನ್ನೇ ಮಾಡೋದಿಲ್ಲ, ಅದು ಸಹಜ, ನಾವು ಒಪ್ಕೊಳ್ಳೋಣ. ಅವರ ವಿವೇಚನೆ ಬಿಟ್ಟಾಗಿ, ಅವರು ಒತ್ತಡಕ್ಕೆ ಬಿಟ್ಟಾಗಿ, ಅವರು ಮತ್ತು ಸಂದರ್ಭಕ್ಕೆ ತಕ್ಕಾಗಿ ಪೊಲೀಸರು ವರ್ತನೆ ಮಾಡ್ತಾರೆ. ಆದ್ರೆ ನಾವಿಲ್ಲಿ ಪ್ರಶ್ನೆ ಮಾಡುವಂಥದ್ದು ಪಿ ರಾಜೀವ್ ಅವರ ವರ್ತನೆ ಬಗ್ಗೆ.
ಇದೇ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೆ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ಗೆ ತಂದು ಕೂರಿಸಿದ್ರು ಸರ್? ಎಫ್ ಐ ಆರ್ ಆಯ್ತಾ? ಅದಕ್ಕೆ ತ್ರೀ not
ಯಾಕೆಂದ್ರೆ ನೀವು ವಿಡಿಯೋದಲ್ಲಿ ಗಮನಿಸಿ, ಅವರು ಪ್ರತಿಯೊಂದು ಕಡೆ ಹೇಳ್ತಾರೆ, ನಾನು ಕಾನೂನನ್ನ ಬಲ್ಲೆ, ನಾನು ಕೂಡ ಯೂನಿಫಾರ್ಮ್ ಅನ್ನ ಬಲ್ಲೆ ಅಂತ. ಎಸ್ ಸ್ವಾಮಿ, ನೀವು ಕಾನೂನನ್ನ ಬಲ್ರಿ, ಯೂನಿಫಾರ್ಮ್ ಅನ್ನ ಹಾಕಿದವರು. ಹಾಗಾದ್ರೆ ನಿಮ್ಗೆ ಗೊತ್ತಿಲ್ವಾ ಒಬ್ಬ ರಾಜಕಾರಣಿ ಮೇಲೆ ಎಷ್ಟು ಒತ್ತಡ ಹಾಕ್ತಾರೆ ಸರ್ಕಾರಿ ಅಧಿಕಾರದ ಮೇಲೆ, ಅಧಿಕಾರಿಗಳ ಮೇಲೆ? ನಿಮ್ಮಂತ ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಒತ್ತಡ ಹಾಕ್ತಾರೆ? ಹಾಗಾದ್ರೆ ಅಧಿಕಾರಿಗಳು ಹೇಗೆ ಕೆಲಸ ಮಾಡೋಕ್ ಸಾಧ್ಯ? ಅಲ್ಲಿ ಅವರನ್ನ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡ್ಲಿಲ್ಲ ಆದ್ರೆ ಅಪೋಸಿಟ್ ಪಾರ್ಟಿಯವ್ರಿಗೆ ಉತ್ತರ ಕೊಡ್ಬೇಕು, ಸರಿಯಾಗಿ ವಿಚಾರಣೆ ಮಾಡಿದ್ರೆ ನಿಮ್ಮಂತವ್ರಿಗೆ ಉತ್ತರ ಕೊಡ್ಬೇಕು. ಹಾಗಾದ್ರೆ ಅಧಿಕಾರಿಗಳು ಹೇಗೆ ಕೆಲಸ ಮಾಡ್ಬೇಕು? ನಾನು ಕೂಡ ಕಾಕಿ ಬಲ್ಲೆ, ನಾನು ಕೂಡ ಎಸ್ ಐ ಆಗಿದ್ದವನು ಅಂತ ನೀವು ಹೇಳ್ಕೊಳ್ಳೋದು ಮಾತ್ರ ಅಲ್ಲ, ನಿಮ್ಗೂ ಕೂಡ ಅದರ ವಾಸ್ತವ ಅರಿವಿರ್ಬೇಕು. ಹಾಗಂತೇಳಿ ನೀವು ಪ್ರಶ್ನೆ ಮಾಡಿದ್ದು ಅಥವಾ ಅದ್ರ ಬಗ್ಗೆ ಚಕಾರ ಇದ್ದು ತಪ್ಪು ಅಂತ ನಾವು ಖಂಡಿತ ಹೇಳ್ತಾ ಇಲ್ಲ. ಆದ್ರೆ ನೀವು ಕೂಡ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದಂಥವ್ರು ಮತ್ತೊಬ್ಬ ಸರ್ಕಾರಿ ಅಧಿಕಾರಿಯನ್ನ ಅವ್ರು ಯೂನಿಫಾರ್ಮ್ ಅಲ್ಲಿ ಇದ್ದಾಗ ಈ ರೀತಿಯಾಗಿ ಬಹಿರಂಗವಾಗಿ ಅವರನ್ನ ಪ್ರಶ್ನೆ ಮಾಡುವಂಥದ್ದು, ಏಕವಚನದಲ್ಲಿ ಕರೆಯೋದು ಎಷ್ಟು ಸರಿ ಅನ್ನೋದನ್ನ ಇಲ್ಲಿ ಜನ ಕೇಳ್ತಾ ಇದ್ದಾರೆ. ಬಹುಶಃ ಈ ವಿಡಿಯೋದಲ್ಲಿ ನಾವು ಸರಿ ತಪ್ಪು ಅಂದ್ರೆ ಇಲ್ಲಿ ರಾಜೀವ್ ಅವ್ರದ್ದು ತಪ್ಪು ಅಂತಾನೂ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಪೊಲೀಸ್ ಅವ್ರು ಮಾಡಿದ ಕ್ರಮನೂ ಸರಿ ಅಂತ ನಾವು ಪರವಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿರುವಂತ ಒಂದೇ ಒಂದು ಪ್ರಶ್ನೆ, ಜನಪ್ರತಿನಿಧಿಗಳು ಕೇವಲ ವಿಡಿಯೋ ಇದ್ದಾಗ ಮತ್ತು ಅವರಿಗೆ ಸಮಸ್ಯೆ ಆದಾಗ ಮಾತ್ರ ಇಂತಹ ಸಮಸ್ಯೆಗಳನ್ನ ಗುರುತಿಸ್ತಾರೆ ಯಾಕೆ? ಯಾಕೆಂದ್ರೆ ಅವರಿಗೆ ಸಮಾಜದಲ್ಲಿರುವಂತಹ ಈ ಲೋಪ ಲೋಪದೋಷಗಳಿರ್ಬೋದು, ನ್ಯೂನತೆಗಳಿರ್ಬೋದು, ಪೊಲೀಸ್ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟಾಚಾರಗಳಿರ್ಬೋದು, ಇದು ಯಾವುದು ಕಾಣಿಸೋದಿಲ್ವಾ? ಅವರಿಗೆ ಬೇಕಾದಾಗ, ಪ್ರಚಾರಕ್ಕೆ ಬೇಕಾದಾಗ ಮತ್ತು ಅವರ ಬುಡಕ್ಕೆ ಬಂದಾಗ ಮಾತ್ರ ಈ ರೀತಿ ವರ್ತನೆ ಯಾಕೆ ಮಾಡ್ತಾರೆ? ಇದಷ್ಟೇ ಇಲ್ಲಿನ ಮೂಲಭೂತ ಪ್ರಶ್ನೆ. ಈ ರೀತಿ ಅನುಭವ ಮತ್ತು ಈ ರೀತಿ ಸಂದರ್ಭಗಳನ್ನ ನೀವು ಕೂಡ ನೋಡಿದ್ರೆ ದಯವಿಟ್ಟು ತಿಳಿಸಿ. ಹಾಗೆ ಈ ವಿಡಿಯೋದಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ ಮಾಡಬೇಕಿತ್ತು ಅಂತ ನಿಮಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ.
ಮಾಡಿದ್ದು ತಪ್ಪು.
ಧನ್ಯವಾದಗಳು.
ಅದನ್ನ ರವಿ ಠಕ್ಕಣ್ಣವರಿಗೆ ಮಾಡಿದ್ದೀರಿ ಮಾಡಿದ್ದೀರಿ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ.
ನಾವೇ ಡಿಟೆನ್ಷನ್ ಮಾಡಿಲ್ಲ ಸರ್, ನಾವು ಡಿಟೆನ್ಷನ್ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ. ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ತೀವಿ.
ಆರ್
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್. ಕ್ಯಾಮ್ರಾ ಅದಾವ ಸರ್.
ನಿನ್ನ ಕ್ಯಾಮ್ರಾ ನಂಬಲ್ಲ, ನಾನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಲಿ ಡಿ ಜಿ.
ಸಿ ಸಿ ಅಲ್ಲ, ಸಿ ಸಿ ಕ್ಯಾಮ್ರಾಗಳು ಅದಾವ ಸರ್, ವಿಚಾರಣೆ ಮಾಡಿ ಇದು ಮಾಡ್ತೀವಿ ಸರ್, ಚೆಕ್ ಮಾಡ್ತೀವಿ.
ಆಯ್ತು, ಫುಟೇಜ್ ತೆಗೀರಿ ಈಗ.
ಕರ್ಕೊಂಡ್ ಬಂದೀವಿ ಸರ್, ವಿಚಾರ ಮಾಡ್ತೀವಿ.
ಹಾಂ ಸರ್, ನಾವು ಚೆಕ್ ಮಾಡ್ತೀವಿ ಸರ್.
ಈಗ ತೆಗೀರಿ ಫುಟೇಜ್.
ನಾವು ಚೆಕ್ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ಈಗ ತೆಗೀರಿ ಫುಟೇಜು. ನೀವು ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
ಎಸ್ ಪಿ ಆಫೀಸರ್ ಸಿಗ್ಬೇಕು ಸರ್. ಏ ಹಂಡ್ರೆಡ್ ಪರ್ಸೆಂಟ್ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್. ಏ ಇಲ್ಲ ಇಲ್ಲ ಸರ್, ಹಂಗೇನು ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಯಾವಾಗೂ ಇಲ್ಲ ಸರ್ ಅದನ್ನ.
ಈ ರಾಜ್ಯ ಅನ್ಯಾಯಕ್ಕೆ.